ನಮಸ್ಕಾರ ಸ್ನೇಹಿತರೆ, welcome back to my channel. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತು ಬಿಡುಗಡೆಯಾಗಿ ಸಾಕಷ್ಟು ಜನರಿಗೆ ಜಮಾ ಆಗಿದೆ. ಈ ಒಂದು ವಿಡಿಯೋದಲ್ಲಿ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ 11ನೇ ಕಂತು ಎಷ್ಟು ಜನರಿಗೆ ಜಮಾ ಆಗಿದೆ ಅಂತ ಇವತ್ತಿನ ಲೇಟೆಸ್ಟ್ ಅಪ್ಡೇಟನ್ನು ಕೂಡ ನಿಮಗೆ ತಿಳಿಸುವಂಥ ಕೆಲಸವನ್ನು ಮಾಡ್ತೀನಿ. ಅದರ ಜೊತೆಯಲ್ಲಿ ಈಗ DCM DK Shivakumar ಅವರು ಇವತ್ತು ಕೂಡ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಆಮೇಲೆ ಈಗಾಗಲೇ ಗ್ಯಾರಂಟಿ ಯೋಜನೆಗಳ ಪರಿಷ್ಕರಣೆ ಮಾಡಬೇಕು ಅಂತ ಹೇಳಿ ಕಾಂಗ್ರೆಸ್ ಪಕ್ಷದ ಶಾಸಕರು ಏನು ಈಗ ಮುಖಂಡರಿಗೆ, ಕಾಂಗ್ರೆಸ್ ಮುಖಂಡರಿಗೆ ಮನವಿಯನ್ನು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ DCM DK Shivakumar ಏನು ಹೇಳಿಕೆಯನ್ನು ನೀಡಿದ್ದಾರೆ ಅನ್ನೋದ್ರ ಬಗ್ಗೆನೂ ಕೂಡ ಸ್ಪಷ್ಟನೆಯನ್ನು ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ಸಾಕಷ್ಟು ಜನರಿಗೆ ಗೊಂದಲ ಇರೋದು, ಸರ್ ಜೂನ್ ತಿಂಗಳ ಅನ್ನಭಾಗ್ಯ ಹಣ ನಮಗಿನ್ನೂ ಜಮಾ ಆಗಿಲ್ಲ ಅಂಥೇಳಿ ಬೆಳಗಾಂ ಡಿಸ್ಟಿಕ್ಕು ಸಾಕಷ್ಟು ಜಿಲ್ಲೆಗಳು ಕಮೆಂಟ್ ಮಾಡಿ ತಿಳಿಸ್ತಾ ಇದ್ದೀರಾ. ನೀವಿಲ್ಲಿ ಗಮನಿಸ್ಬೋದು, ಇನ್ನೂ ಕೂಡ ಸಾಕಷ್ಟು ಜನರಿಗೆ ಜೂನ್ ತಿಂಗಳ ಅನ್ನಭಾಗ್ಯ ಹಣ ಜಮಾ ಆಗೋದು ಬಾಕಿ ಇದೆ. 60% ಜನರಿಗೆ ಮಾತ್ರ ಇನ್ನೂ ಕೂಡ ಜಮಾ ಆಗಿದೆ. ಇನ್ನೂ 40% ಜನರಿಗೆ ಜೂನ್ ತಿಂಗಳ ಅನ್ನಭಾಗ್ಯ ಹಣ ಜಮಾ ಆಗಿದೆ, ಓಕೆನಾ? ಜಮಾ ಆಗೋದು ಬಾಕಿ ಇದೆ ಇನ್ನೂ 40% ಜನರಿಗೆ. 11ನೇ ಕಂತಿಗೆ ನೋಡೋಕೆ ಹೋದರೆ 1,500 ಜನ ವೋಟ್ ಮಾಡಿದ್ದಾರೆ. ನಾನು ಪ್ರತಿನಿತ್ಯವೂ ಕೂಡ ನಿಮಗೆ ಯಾವುದೇ ವಿಡಿಯೋ ಮಾಡಿದ್ರೂ ಕೂಡ ಆ ವಿಡಿಯೋದಲ್ಲಿ ನಿಮಗೆ 11ನೇ ಕಂತು ಏನಾಯಿತು, ಎಷ್ಟು ಜನರಿಗೆ ಬಂತು, ಇನ್ನೂ ಎಷ್ಟು ಜನರಿಗೆ ಬರೋದು ಬಾಕಿ ಇದೆ ಅನ್ನೋದನ್ನು ನಿಮಗೆ ಲೈವ್ ಅಪ್ಡೇಟನ್ನು ಕೂಡ ಕೊಡ್ತಾನೆ ಇರ್ತೀನಿ, ಓಕೆನಾ? 1,500 ಜನ ವೋಟ್ ಮಾಡಿದ್ದಾರೆ. 71% ಜನ ಬಂದಿದೆ ಅಂತ ಜಮಾ ಮಾಡಿದ್ದಾರೆ. ಇನ್ನೂ ಕೂಡ ಜಮಾ ಆಗಿಲ್ಲ ಅಂಥೇಳಿ 29% ಜನ ಕಮೆಂಟ್ ಮಾಡಿ ವೋಟ್ ಮಾಡಿದ್ದಾರೆ. ಕಮೆಂಟನ್ನು ಕೂಡ ಸಾಕಷ್ಟು ಜನ ಸರ್ ನಮ್ಮ ಜಿಲ್ಲೆಗೆ ಇನ್ನೂ ಜಮಾ ಆಗಿಲ್ಲ ಅಂಥೇಳಿ ಕಮೆಂಟ್ ಮಾಡ್ತಾಯಿದ್ದಾರೆ. ಆಮೇಲೆ ನಿನ್ನೆ ಸಂಜೆ ಬಂತು, ನಿನ್ನೆ ಮಧ್ಯಾಹ್ನ ಬಂತು, ಇವತ್ತು ಕೂಡ ಜಮಾ ಆಗ್ತಾಯಿದೆ. ಸಾಕಷ್ಟು ಜನರಿಗೆ ದಿನನಿತ್ಯವೂ ಕೂಡ ಜಮಾ ಆಗ್ತಾಯಿದೆ. ಯಾರಿಗೆ ಹಣ ಬಂದಿಲ್ಲ ನೀವೇನು ವರಿ ಮಾಡುವಂಥ ಅಗತ್ಯ ಇಲ್ಲ. ಸದ್ಯದ ಮಟ್ಟಿಗೆ ಯಾವುದೇ ಹೊಸ ರೂಲ್ಸನ್ನು ಎಫೆಕ್ಟ್ ಮಾಡಿಲ್ಲ ಸರ್ಕಾರ, ಓಕೆನಾ? ಸದ್ಯದ ಮಟ್ಟಿಗೆ ಯಾವುದೇ ಹೊಸ ರೂಲ್ಸನ್ನು ನಿಮಗೆ ತಂದಿಲ್ಲ. ಹಾಗಾಗಿ ವೆಯ್ಟ್ ಮಾಡಿ ನೋಡಬೇಕಾಗತ್ತೆ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಅರ್ಹ ಫಲಾನುಭವಿಗಳಿಗೆ. ಈಗ ಮಾಧ್ಯಮದವರು ಕೇಳ್ತಾರೆ, ಕಾಂಗ್ರೆಸ್ ಪಕ್ಷದಲ್ಲಿ ಅಭಿವೃದ್ಧಿಗೆ ಕೆಲಸಗಳಿಗೆ ಸಾಕಾಗ್ತಾ ಇಲ್ಲ ಹಣ ಅಂಥೇಳಿ ಈಗ ಶಾಸಕರು ಇದ್ರ ಬಗ್ಗೆ ಮನವಿ ಹೋಗ್ತಾ ಇದ್ದಾರೆ, ಅಭಿವೃದ್ಧಿ ಹಣ ಬಿಡುಗಡೆ ಮಾಡಿ. ಈಗ ಗ್ಯಾರಂಟಿ ಯೋಜನೆಯಲ್ಲಿ ಅದು ಮೇಜರಾಗಿ ಜಾಸ್ತಿ ಗ್ಯಾರಂಟಿ ಯೋಜನೆಗಳಲ್ಲಿ ಹೆಚ್ಚು ಹಣ ವಿನಿಯೋಗ ಆಗ್ತಾ ಇರ್ತಕ್ಕಂಥದ್ದು ಗೃಹಲಕ್ಷ್ಮಿ ಯೋಜನೆ, ಓಕೆನಾ? ಈ ಒಂದು ಯೋಜನೆಯಲ್ಲಿ ಸ್ವಲ್ಪ ಪರಿಷ್ಕರಣೆಯನ್ನು ಮಾಡಿ ಆದಷ್ಟು ಜನರಿಗೆ ಅಭಿವೃದ್ಧಿ ಕೆಲಸಗಳಿಗೂ ಕೂಡ ಹಣ ಉಪಯೋಗ ಆಗೋ ಹಾಗೆ ಮಾಡಿ ಅಂಥೇಳಿ ಇದ್ರ ಬಗ್ಗೆ ಮಾಹಿತಿಯನ್ನು ಮಾಹಿತಿ ಕೊಡ್ತಾ ಇದ್ದಾರೆ. ಇದ್ರ ಬಗ್ಗೆ ಮನವಿಯನ್ನು ಕೂಡ ಮುಖಂಡರ, ಕಾಂಗ್ರೆಸ್ ಮುಖಂಡರಿಗೆ ಶಾಸಕರು ಸಲ್ಲಿಸ್ತಾ ಇದ್ದಾರೆ. ಬಟ್ ಆದರೆ ಇದ್ರ ಬಗ್ಗೆ DCM DK Shivakumar ಅವರ ಹತ್ರ ಮಾಧ್ಯಮದವ್ರು ಕೇಳ್ತಾರೆ, ಈ ರೀತಿಯಾಗಿ ಕೇಳ್ತಾ ಇದ್ದಾರೆ, ಏನು ಮಾಡ್ತೀರಾ ನೀವು, ಅರ್ಹ ಫಲಾನುಭವಿಗಳಿಗೆ ಮಾತ್ರ ಕೊಡ್ತೀರಾ ಅಂತ ಹೇಳಿದಾಗ ಅವರು ಕೂಡ ಒಂದು ಸ್ಪಷ್ಟನೆಯನ್ನು ನೀಡ್ತಾರೆ. ನಾವು ಇದುವರೆಗೂ ಕೂಡ 5 ಗ್ಯಾರಂಟಿಗಳನ್ನು ಬಡ ಜನರಿಗೋಸ್ಕರ ಮಾಡಿರ್ತಕ್ಕಂಥದ್ದು, ಯಾವುದೇ ಚುನಾವಣೆಗೋಸ್ಕರ ಅಂತ ಮಾಡಿದ್ದಲ್ಲ. ಹಾಗಾಗಿ ನಾವು ಇದ್ದಿದ್ರಲ್ಲಿ ಸಾಕಷ್ಟು ಜನ ಈಗ ಆಲ್ರೆಡಿ ಆರ್ಥಿಕವಾಗಿ ಚೆನ್ನಾಗಿರೋರು ಸಹ ಇದರ ಲಾಭವನ್ನು ಪಡ್ಕೊತಾ ಇದ್ದಾರೆ. ಹಾಗಾಗಿ ಯಾರ್ಯಾರು ಇನ್ಕಮ್ ಟ್ಯಾಕ್ಸ್ ಮತ್ತು GST payer ಇದ್ದಾರೆ ಅವರಿಗೆ ಅವರ ಒಂದು ಅರ್ಜಿಯನ್ನು ರಿಜೆಕ್ಟ್ ಮಾಡ್ತೀವಿ, ಆದಷ್ಟು ಇದನ್ನು ಪರಿಷ್ಕರಣೆಯನ್ನು ಮಾಡ್ತೀವಿ. ಬಟ್ ಆದರೆ ಬೇರೆ ಯಾವುದೇ ರೂಲ್ಸನ್ನು ನಾವು ಇಂಪ್ಯಾಕ್ಟ್ ಮಾಡೋದಿಲ್ಲ ಅಂಥೇಳಿ ಹೇಳಿದ್ದಾರೆ. ಹಾಗಾಗಿ ಈಗ ಸದ್ಯಕ್ಕೆ ಯಾವುದೇ ರೀತಿ ಹೊಸ ರೂಲ್ಸ್ಗಳನ್ನಂತೂ ಜಾರಿಗೆ ತಂದಿಲ್ಲ. ನೀವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ಬೋದು, ಸಾಕಷ್ಟು ರೂಲ್ಸ್ಗಳು ಬಂದಿದೆ ಅಂತೇಳಿ ಹಾಕ್ತಾ ಇದ್ದಾರೆ. ಬಟ್ ಸರ್ಕಾರದಲ್ಲಿ ಈಗ DCM ಆಗಿರ್ಬೋದು, CM ಆಗಿರ್ಬೋದು, ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವೆ ಆಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಆಗಿರ್ಬೋದು, ಅವರಿಂದ ಅಧಿಕೃತವಾಗಿ ಮಾಹಿತಿ ಬಂದರೆ ಮಾತ್ರ ನಿಮಗೆ ಇದು ಕ್ಯಾನ್ಸಲ್ ಆಗುತ್ತೆ. ಈಗ BPL card ಪರಿಷ್ಕರಣೆ, BPL card ಆರ್ಥಿಕವಾಗಿ ಸಬಲರಾಗಿದ್ದವರಿಗೆ ಖಂಡಿತವಾಗ್ಲೂ ಅದನ್ನು ಕ್ಯಾನ್ಸಲ್ ಮಾಡೇ ಮಾಡ್ತಾರೆ. ಕಲಬುರಗಿ ಒಂದೇ ಜಿಲ್ಲೆಯಲ್ಲಿ ಸುಮಾರು 15,000 BPL ಕಾರ್ಡ್ಗಳನ್ನು ರದ್ದುಪಡಿಸಿರ್ತಕ್ಕಂಥದ್ದು ನಿಮಗೆ ಆಲ್ರೆಡಿ ಗೊತ್ತಿರೋಂಥ ವಿಚಾರನೆ. ಈಗ ಅದನ್ನು ನಿಯಮಗಳನ್ನು ಫಾಲೋ ಮಾಡ್ತಾರೆ ಎಲ್ಲ ಇಲಾಖೆಯಿಂದ, ಓಕೆನಾ. ಫಾರ್ ಎಕ್ಸಾಂಪಲ್, ನೀವು ವೈಟ್ ಬೋರ್ಡ್ ಕಾರನ್ನು ಹೊಂದಿದ್ದೀರಾ, ಆದರೂ ಕೂಡ BPL card ಮಾಡಿಸ್ಕೊಂಡಿದ್ದೀರಾ ಅಂದರೆ ಸಾರಿಗೆ ಇಲಾಖೆಯಿಂದ ಇನ್ಫಾರ್ಮೇಷನ್ ತೊಗೊಂಡು ನಿಮ್ಮ ಕಾರ್ಡನ್ನು ರದ್ದು ಮಾಡುವಂಥ ಅಧಿಕಾರ ಸರ್ಕಾರಕ್ಕಿದೆ, ಮಾಡ್ಬೋದು ಅವ್ರು ಎನಿ ಟೈಮ್ ಬೇಕಾದರೂ. ಬಟ್ ಆದರೆ ಇನ್ನು APL ಕಾರ್ಡ್ನವರಿಗೆ ಕೊಡೋದಿಲ್ಲ, BPL ಕಾರ್ಡ್ನವರಿಗೆ ಕೊಡ್ತಾರೆ. ಆ ರೀತಿಯಾಗಿ ಸಾಕಷ್ಟು ಡೌಟ್ಗಳನ್ನು ಕೇಳ್ತಾ ಇದ್ರಿ. ಅದ್ರ ಬಗ್ಗೆ ಯಾವುದೇ ರೀತಿಯ ಅಧಿಕೃತವಾದ ಮಾಹಿತಿ ಸರ್ಕಾರದಿಂದ ಬಂದಿಲ್ಲ. ಖಂಡಿತವಾಗ್ಲೂ ಕೂಡ ಮುಂದಿನ ದಿನಗಳಲ್ಲಿ ನಿಮಗೆ ತಿಳಿಸ್ಕೊಡುವಂಥ ಕೆಲಸವನ್ನು ಮಾಡ್ತೀನಿ, ಓಕೆನಾ. ಆಮೇಲೆ ಇನ್ನೊಂದು ವಿಚಾರ ಸಾಕಷ್ಟು ಹರಿದಾಡ್ತಾ ಇದೆ. ಈಗ ಎಲ್ಲರೂ ಕೂಡ ನಿಮ್ಮ ನ್ಯಾಯಬೆಲೆ ಅಂಗಡಿಗೆ ಯಾರ್ಯಾರು BPL card ಹೊಂದಿದ್ದಾರೋ ಅವರು ಇನ್ಕಮ್ ಸರ್ಟಿಫಿಕೇಟನ್ನು ನಿಮ್ಮ ನ್ಯಾಯಬೆಲೆ ಅಂಗಡಿಗೆ ಕೊಡಬೇಕು ಅಂಥೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ವಿಚಾರಗಳು ಹರಿದಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಾಗೆ ನೋಡಬೇಕು ಅಂದರೆ ಈಗ ಸದ್ಯಕ್ಕೆ ಅಧಿಕೃತವಾದ ನೋಟಿಫಿಕೇಶನ್ ಬಂದಿಲ್ಲ, ಓಕೆನಾ. ಇದು ಸುದ್ದಿ ಹರಿದಾಡ್ತಾ ಇದೆ. ಗ್ರಾಮವನ್ಗಳನ್ನು ಕೂಡ ಇದ್ರ ಬಗ್ಗೆ BPL card ಇರೋರು ಇನ್ಕಮ್ ಸರ್ಟಿಫಿಕೇಟನ್ನು, ಹೊಸದಾಗಿ ಇನ್ಕಮ್ ಸರ್ಟಿಫಿಕೇಟನ್ನು ಮಾಡಿಸಿ ಸಬ್ಮಿಟ್ ಮಾಡಬೇಕು ಅಂತ ಮೆಸೇಜ್ಗಳು ಬಂದಿದೆ. ಬಟ್ ಇಂಥ ದಿನಾಂಕದೊಳಗೆ ಮಾಡಬೇಕು, ಇಂಥ ದಿನಾಂಕದೊಳಗೆ ಮಾಡಬೇಕು, ಇವಾಗಲೇ ಮಾಡಬೇಕು, ಇಂಥವರೇ ಮಾಡಬೇಕು ಅಂತ ಪರ್ಟಿಕ್ಯುಲರ್ ಆಗಿ ಯಾರು ಕೂಡ ತಿಳಿಸಿಲ್ಲ. ಹಾಗಾಗಿ ಯಾರು ಕೂಡ ವರಿ ಮಾಡುವಂಥ ಅಗತ್ಯ ಇಲ್ಲ, ಓಕೆನಾ. ಆ ರೀತಿ ಯಾವುದೇ ಮಾಹಿತಿ ಬಂದರೂ ನಮ್ಮ Dushyanth Useful Information ಚಾನಲ್ನಲ್ಲಿ ಖಂಡಿತವಾಗ್ಲೂ ಕೂಡ ನಿಮಗೆ ತಿಳಿಸುವಂಥ ಕೆಲಸವನ್ನು ಮಾಡ್ತೀನಿ. ಆಮೇಲೆ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಈಗ ಆಲ್ರೆಡಿ ಸರ್ಕಾರದಿಂದ ನಿಮಗೆ ಮಾಹಿತಿ ಸಿಕ್ಕಿದೆ. ಈಗ ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳಿಗೂ ಯಾವ ರಾಜ್ಯಗಳಿಗೆ ಬೇಕು 28 ರೂಪಾಯಿ ಕೆಜಿ ಹಂಗೆ ಅಕ್ಕಿಯನ್ನು ಕೊಡಲಿಕ್ಕೆ ರೆಡಿಯಾಗಿದೆ. ಓಕೆನಾ? ಈಗ ಜನರು ಅವರ ಅಭಿಪ್ರಾಯವನ್ನು ತೆಗೆದುಕೊಂಡಾಗ ನಮಗೆ 5 kg ಇನ್ನು 5 kg ಅಕ್ಕಿ ಕೊಡೋಕ್ಕಿಂತ ಬೇರೆ ದವಸ ಧಾನ್ಯಗಳನ್ನು, ಬೇಳೆ ಕಾಳುಗಳನ್ನು ಕೊಡೋದು ಉತ್ತಮ ಅಂಥೇಳಿ ಜನರ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ. ಇದರಿಂದ ಸಾಕಷ್ಟು ಜನರಿಗೂ ಕೂಡ ಅನುಕೂಲ ಆಗುತ್ತೆ ಬರೀ ಅಕ್ಕಿ ಕೊಡೋದ್ರಿಂದ. ಆಮೇಲೆ ನಾನು ಕೂಡ ನಿಮ್ಗೆ ಹೇಳಿದ್ದೆ, ಅಕ್ಕಿ ಬೇಕೋ ಅಥವಾ ನಿಮಗೆ ಹಣ ಬೇಕೋ ಕಮೆಂಟ್ ಮಾಡೋ ಮೂಲಕ ತಿಳಿಸಿ ಅಂತ. ಈಗಲೂ ಕೂಡ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಬೇರೆ ದವಸ ಧಾನ್ಯಗಳು ಕೊಟ್ಟರೆ ಅನುಕೂಲನಾ ಅಥವಾ ನಿಮಗೆ ಅಕ್ಕಿ ಬದಲು ಹಣನೇ ಕೊಟ್ಟರೆ ಅನುಕೂಲನಾ, ದಯವಿಟ್ಟು ಕಮೆಂಟ್ ಮಾಡಿ. ಅದ್ರ ಜೊತೆಯಲ್ಲಿ ಈಗ ನಿಮಗೆ ಈ ಒಂದು ಸಾಕಷ್ಟು ವಿಷಯಗಳ ಬಗ್ಗೆನೂ ಕೂಡ ಮಾಹಿತಿ ಕೊಟ್ಟಿದ್ದೇನೆ. DCM DK Shivakumar ಅವರು ಮಾಹಿತಿ ಏನು ಹೇಳಿದರು, ಮಾಧ್ಯಮದವ್ರು ಏನು ಕೇಳಿದರು, ಅವ್ರೇನು ಅದಕ್ಕೆ ಉತ್ತರ ಕೊಟ್ಟರು ಅಂತ ನಮ್ಮ TELEGRAM ಮತ್ತು WhatsApp ಹಾಕಿರ್ತೀನಿ. ಪ್ರತಿಯೊಬ್ಬರು ಜಾಯಿನ್ ಆಗಿ ನೋಡಿ, ಇದೇ ರೀತಿ ಉಪಯುಕ್ತ ಮಾಹಿತಿಗಳನ್ನು ಶೇರ್ ಮಾಡ್ತಾನೆ ಇರ್ತೀನಿ. ಓಕೆನಾ? ಹಾಗಾಗಿ ಇನ್ಕಮ್ ಸರ್ಟಿಫಿಕೇಟನ್ನು ನಿಮ್ಮ ನ್ಯಾಯಬೆಲೆ ಅಂಗಡಿಗೆ ಕೊಡಬೇಕಾ ಬೇಡವಾ ಅಂತ ಕೆಲವೇ ದಿನಗಳಲ್ಲಿ ಅದನ್ನು ಮತ್ತೊಮ್ಮೆ ಪರಿಶೀಲನೆ ಮಾಡ್ತೀನಿ. ಈಗ ಬಂದಿರತಕ್ಕಂಥ ಅಪ್ಡೇಟು, ಹಾಗಾಗಿ ಇನ್ನೂ ಕೂಡ ಅದ್ರ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಷನ್ ತಿಳ್ಕೋಬೇಕು. ಅಧಿಕೃತವಾಗಿ ಸರ್ಕಾರದಿಂದ ನೋಟಿಫಿಕೇಷನ್ ಬಂದರೆ ಮಾತ್ರ ಹೇಳ್ಬೋದು. ಓಕೆನಾ? ಇನ್ನು 12, 13ನೇ ಕಂತಿನ ಬಗ್ಗೆ ಬೆಳಗ್ಗೆ ಒಂದು ವಿಡಿಯೋ ಮಾಡಿದ್ದೆ, ಯಾರು ನೋಡಿಲ್ಲ ದಯವಿಟ್ಟು ಮಿಸ್ ಮಾಡದೆ ನೋಡಿ. 12 ಮತ್ತು 13ನೇ ಕಂತು ಬಗ್ಗೆನೂ ಕೂಡ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಅದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸದ್ಯದಲ್ಲೇ ಈಗ 11ನೇ ಕಂತು ಮುಗಿತಿದ್ದಾಗೆ 12ನೇ ಕಂತು ಬಿಡುಗಡೆ ಮಾಡ್ತಾರೆ. ಎರಡೂ ಒಟ್ಟೊಟ್ಟಿಗೆ ಬಿಡುಗಡೆ ಮಾಡಿದ್ರೆ ತಾಂತ್ರಿಕ ದೋಷ ಆಗುತ್ತೆ, ಮತ್ತೆ ಹಣ ಜಮಾ ಆಗೋದು ಡಿಲೇ ಆಗುತ್ತೆ ಅಂತ ಹೇಳಿ ಒಂದೊಂದೇ ಕಂತಾಗಿ ಬಿಡುಗಡೆ ಮಾಡಲಿಕ್ಕೆ ಹೊರಟಿದ್ದಾರೆ. ಮೊದಲು ಅವ್ರು ಹೇಳಿದ್ದು ಎರಡು ಕಂತನ್ನು ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ ಅಂತ, ಬಟ್ ಆದರೆ ಈಗ ಕೇವಲ 2,000 ಮಾತ್ರ ಜಮಾ ಆಗಿದೆ. ಹಾಗಾಗಿ ಇನ್ನೇನಾದರೂ 4,000 ಒಟ್ಟಿಗೆ ಜಮಾ ಆಗೋದಿಲ್ಲ, ಇನ್ನು 2-2 ಸಾವಿರನೇ ಜಮಾ ಆಗ್ತಾ ಹೋಗುತ್ತೆ. ಇನ್ನು 15ನೇ ತಾರೀಕಿಗೆ ಬಿಡುಗಡೆ ಮಾಡಿದ್ರೆ ಅಲ್ಲಿಂದ ಹೆಚ್ಚು ಕಡಿಮೆ 10-15 ದಿನದವರೆಗೂ ಒಂದು ಕಂತು ಜಮಾ ಆಗಲಿಕ್ಕೆ ಟೈಮ್ ತಗೊಳುತ್ತೆ ಅಂತೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದನ್ನು ಕೂಡ ನನ್ನ TELEGRAM ಮತ್ತು WhatsApp ಅವ್ರು ಏನು ಮಾಹಿತಿ ಕೊಟ್ಟಿದ್ದಾರೆ ನಿಮ್ಮ ಮುಂದೆ ಇಡುವಂಥ ಕೆಲಸ ನಮ್ಮದು. ಅದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಅದಕ್ಕೆ ನಮಗೆ ಸಂಬಂಧ ಇಲ್ಲ. ಬಟ್ ಏನೇ ಸರ್ಕಾರದಿಂದ ಅಪ್ಡೇಟ್ ಬಂದರೂ ಖಂಡಿತವಾಗ್ಲೂ ನಿಮಗೆ ನೇರವಾಗಿ ತಿಳಿಸುವಂಥ ಕೆಲಸವನ್ನು ನಾವು ಮಾಡ್ತಾನೆ ಇರ್ತೀವಿ. ಇದೇ ರೀತಿ ಉಪಯುಕ್ತ ಮಾಹಿತಿಗಾಗಿ Dushyanth Useful Information ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ಚಾನಲ್ ಇದೆ ದುಷ್ಯಂತ್ ಟ್ರೆಂಡಿಂಗ್ ಇನ್ಫೋ ಅಂತ, ಆ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೂ ಕೂಡ ಲೈವ್ ಬರ್ತಾ ಇರ್ತೀನಿ. ಕೆಲವು ಟೈಮ್ ನೋಟಿಫಿಕೇಷನ್ ಇದರಲ್ಲಿ ಹೋಗಲ್ಲ ಅಂತ ಅದರಲ್ಲಿ ಲೈವ್ ಬರ್ತಾ ಇರ್ತೀನಿ. ಇದಾಗಿತ್ತು ಈ ಕ್ಷಣದ ಮಾಹಿತಿ. ಎಲ್ರಿಗೂ ಕೂಡ ಧನ್ಯವಾದಗಳು. ಯಾರಿಗೆ ಜೂನ್ ತಿಂಗಳ ಹಣ ಜಮಾ ಆಗಿದೆಯೋ ಇಲ್ಲವೋ ದಯವಿಟ್ಟು ಇಲ್ಲಿ ವೋಟ್ ಮಾಡಿ. ನೀವು ಕೂಡ ಇದೇ ರೀತಿ ನಾನು ಇಲ್ಲಿ ನಿಮಗೆ ಪ್ರೂಫ್ ತೋರಿಸಿದ್ದೆ ಒಬ್ರದ್ದು ಜಮಾ ಆಗಿರೋದು, ಹಾಗಾಗಿ ಹೌದು ಜಮಾ ಆಗಿದೆ ಅಂತಲೇ ಟಿಕ್ ಮಾಡಿದ್ದೀನಿ. 11ನೇ ಕಂತಿನ ಹಣ ಕೂಡ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, 71% ಜನ ಬಂದಿದೆ ಅಂತ ಹಾಕಿದ್ದಾರೆ. ಆದಷ್ಟು ಶೀಘ್ರದಲ್ಲೇ 11ನೇ ಕಂತು ಬಿಡುಗಡೆ ಆಗ್ತಿದ್ದಂಗೆ 12ನೇ ಕಂತು ಜಮಾ ಆಗುತ್ತೆ. ಯಾರು ಕೂಡ ವರಿ ಮಾಡುವಂಥ ಅಗತ್ಯ ಇಲ್ಲ. ಎಲ್ರಿಗೂ ಕೂಡ ಧನ್ಯವಾದಗಳು. Thank you guys. ಇದಾಗಿತ್ತು ಈ ಕ್ಷಣದ ಮಾಹಿತಿ. ಎಲ್ರಿಗೂ ಕೂಡ thank you so much.